ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದು, ನಾನು ಹೇಳ್ತಾ ಇರ್ತೀನಿ, ಮದುವೆ ತುಂಬಾ ಚೆನ್ನಾಗಿರುತ್ತೆ. ಮದುವೆ ಆಗಿರೋ ಹೊಸತ್ರಲ್ಲಿ ಬೆಳಗ್ಗೆ 5 ಗಂಟೆಗೆ ಎದ್ದು ಕೌಸಲ್ಯ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಕ್ಯಾಸೆಟ್ ಹಾಕಿ ಮನೆ ಮುಂದೆ ರಂಗೋಲಿ ಹಾಕಿ ಬದುಕು ತುಂಬಾ ಅದ್ಭುತವಾಗಿರುತ್ತೆ. ಹೋಗ್ತಾ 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 ದಾಂಪತ್ಯದಲ್ಲಿ ಅನ್ಸುತ್ತೆ ಸ್ವಾತಂತ್ರ್ಯ ಎಷ್ಟು ಕಳ್ಕೊಂಡ್ವಿ ಅಂತ. ಆದ್ರೂ ನಮ್ಮ ಡಾಲಿ ಬ್ರದರ್ಗೆ ಒಳ್ಳೇದಾಗ್ಬೇಕು. ನಾನು ತುಂಬಾ ಅಲ್ವಾ, ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಡಾಲಿ ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ, ಮೋಸ್ಟ್ಲಿ ಚಿತ್ರರಂಗದಲ್ಲೂ ರಾಜಕಾರಣದಲ್ಲೂ ಅಂತ ನಾನು ಭಾವಿಸ್ತೇನೆ ಸರ್.
ಇಲ್ಲ.
ನಾನು ಮತ್ತೆ ಡಾಲಿ ಅವರೆಲ್ಲ ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ, ಇನ್ the sense ಒಂದೇ ಇದರಲ್ಲಿ ಉಳ್ಕೊಂಡಿರೋದು. ಪ್ರತಿದಿನ ಬೆಳಗ್ಗೆ ವಾಕಿಂಗ್ ಅಲ್ಲಿ ಜಾಗಿಂಗ್ ಅಲ್ಲೆಲ್ಲ ಭೇಟಿ ಆಗ್ತಿರ್ತೀವಿ. ಮತ್ತೆ ತುಂಬಾ ವರ್ಷದ ಗೆಳೆತನ ಇದೆ. ಮತ್ತೆ ನನ್ನ ಶಾಲಾ ಕಾಲೇಜಿನ ಕಾರ್ಯಕ್ರಮಕ್ಕೆಲ್ಲ ಅವ್ರು ಬಂದು ಹೋಗ್ತಿರ್ತಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು, ಮೈಸೂರಿನ ಜನತೆಗೂ ಒಳ್ಳೇದಾಗ್ಬೇಕು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಡಾಲಿ ಸರ್ ಮೇಲೆ ಇರ್ಬೇಕು ಅಂತ ಬಯಸ್ತೇನೆ. Thank you sir.
Sir, ನಿಮ್ಮ ಕ್ಲಾಸ್ಮೇಟ್ ಅಲ್ವ ಸರ್?
ಕೇಳ್ತಿದ್ರು ಇವತ್ತು ಫೈನಲಿ. ನಾನು ಬಹಳ ಸಲ ಹೇಳ್ತಾ ಇರ್ತೀನಿ, ತುಂಬಾ ಜೀವನ ತುಂಬಾ ಅದ್ಭುತವಾದ ಪಯಣ. ಮದುವೆನೂ ಅಷ್ಟೇ, ಫ್ಯಾಮಿಲಿ ಅಂದ್ರೆ ನಾನು ಹೇಳ್ತಿರ್ತೀನಿ ಫ್ಯಾಮಿಲಿ FAMILY ಅಂತ, father and mother I love you ಅಂತ. ಮಿಕ್ಕಿದ ಡೈಲಾಗ್ಸ್ ಯೂಟ್ಯೂಬ್ ಅಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. Thank you sir. ಬದುಕು ಚೆನ್ನಾಗಿರ್ಬೇಕು ಅಂತ ಆಶಿಸ್ತೇನೆ ಸರ್.